ಅಂಕೋಲಾ ಪಟ್ಟಣದ ಹೆಸರಾಂತ ಖಾಸಗಿ ಆಸ್ಪತ್ರೆಯ ಮುಂಭಾಗದಲ್ಲಿ ಗೂಡು ಕಟ್ಟಿಕೊಂಡಿದ್ದ ಜೇನು ಹುಳುಗಳು ಏಕಾಏಕಿ ಜನರ ಮೇಲೆ ದಾಳಿ ನಡೆಸಿದ್ರಿಂದ ಕೆಲಕಾಲ ಆತಂಕದ ವಾತಾವರಣ ಕಂಡುಬಂತು.
ಅಂಕೋಲಾ ಪಟ್ಟಣ ವ್ಯಾಪ್ತಿಯ ಖಾಸಗಿ ಆಸ್ಪತ್ರೆಯ ಕಟ್ಟಡದ ಮೇಲ್ಮಹಡಿ ಮುಂಭಾಗದಲ್ಲಿ ಗೂಡು ಕಟ್ಟಿಕೊಂಡಿದ್ದ ಜೇನುಹುಳುಗಳು ಅದೇಕೋ ರೊಚ್ಚಿಗೆದ್ದು ಜನರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರಿಂದ ಸ್ಥಳೀಯರು ಮತ್ತು ದಾರಿಹೋಕರು ಕೆಲಕಾಲ ಆತಂಕಗೊಳ್ಳುವಂತಾಯಿತು. ಇದರಿಂದ ಆಸ್ಪತ್ರೆಯಲ್ಲಿದ್ದವರು ಮತ್ತು ಅಕ್ಕಪಕ್ಕದವರು ಸಹ ಭಯಭೀತರಾದ ಘಟನೆ ಪಟ್ಟಣ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ದಿನಕರ ದೇಸಾಯಿ ರಸ್ತೆ ಎಂದೇ ನಾಮಕರಣ ಹೊಂದಿರುವ ಕಾಲೇಜ್ ರೋಡ್ಗೆ ಹೊಂದಿಕೊಂಡಿರುವ ತಾಲೂಕಿನ ಖಾಸಗಿ ಆಸ್ಪತ್ರೆ ಆರ್ಯ ಮೆಡಿಕಲ್ ಸೆಂಟರ್ನ ಮೇಲ್ಮಹಡಿಯ ಹೊರ ಮುಂಭಾಗದಲ್ಲಿ ಬೃಹತ್ ಗಾತ್ರದ ಗೂಡು ಕಟ್ಟಿದ್ದ ಜೇನುಹುಳುಗಳು ರೊಚ್ಚಿಗೆದ್ದು ಮನುಷ್ಯರ ಮೇಲೆ ದಾಳಿ ನಡೆಸಿವೆ. ಕಾಗೆ ಇಲ್ಲವೇ ಇನ್ನಿತರ ಪಕ್ಷಿಗಳು ಗೂಡಿಗೆ ಕುಕ್ಕಿದ್ದರಿಂದ ಇಲ್ಲವೇ ಇನ್ನಿತರ ಕಾರಣಗಳಿಂದ ಜೇನುಹುಳುಗಳು ಸಿಟ್ಟಿಗೆದ್ದು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡಿವೆ. ಈ ವೇಳೆ ಕೆಲವರು ಜೇನು ದಾಳಿಯಿಂದ ತಪ್ಪಿಸಿಕೊಳ್ಳಲು ಅಲ್ಲಿ ಇಲ್ಲಿ ಓಡಾಡಿದ್ದಾರೆ. ಆದರೂ ಬೆಂಬಿಡದ ಜೇನುಹುಳುಗಳು ಪಕ್ಕದ ನರ್ಸರಿ ಕೆಲಸಕ್ಕಿದ್ದವರು, ದಾರಿಹೋಕರು ಮತ್ತಿತರ ಕೆಲವರಿಗೆ ಕಡಿದಿದೆ. ಅದೃಷ್ಟವಶಾತ್ ಯಾರಿಗೂ ಹೆಚ್ಚಿನ ಅಪಾಯವಾಗಿಲ್ಲ. ನೂರಿನ್ನೂರು ಮೀಟರ್ ದೂರದವರೆಗೆ ಜೇನುಹುಳುಗಳು ದಾಳಿ ಮಾಡಿವೆ. ಕೂಡಲೇ ಮುಖ್ಯದ್ವಾರ ಮುಚ್ಚಿದ ಆಸ್ಪತ್ರೆಯವರು ಸಮಯೋಚಿತ ನಿರ್ಧಾರ ತೆಗೆದುಕೊಂಡು ಸಂಭವನೀಯ ಅಪಾಯ ತಪ್ಪಿಸಿದ್ದಾರೆ. ಒಟ್ಟಿನಲ್ಲಿ ಕೆಲಕಾಲ ಜೇನು ದಾಳಿಯಿಂದ ಸ್ಥಳೀಯರಲ್ಲಿ ಆತಂಕ ಮೂಡುವಂತಾಗಿದೆ. ಸಂಬಂಧಿತ ಪುರಸಭೆ, ಅರಣ್ಯ ಇಲಾಖೆ, ಪೊಲೀಸ್ ಮತ್ತಿತರ ಇಲಾಖೆಗಳು ಹಾಗೂ ಆಸ್ಪತ್ರೆಯವರು ಈ ಕುರಿತು ಗಮನಹರಿಸಿ ಮತ್ತೆ ಅಪಾಯವಾಗುವ ಮುನ್ನ ಎಚ್ಚೆತ್ತು ಜೇನುಗೂಡು ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Canara Plus News, Ankola.